ಉಪಯೋಗ ಇಲ್ಲ ಅಂತ ಗೊತ್ತಾದಾಗ ಕಾರ್ತಿಕ್ಗೆ ಬೆಲೆ ಕೊಡಲಿಲ್ಲ ಸಂಗೀತ. ಅಸಲಿ ಮುಖ ಬಹಿರಂಗ ಆಗಿದೆ ವೀಕ್ಷಕರೇ. ಬನ್ನಿ, ಒಂದು ಅಸಲಿ ಮುಖವನ್ನು ನಿಮ್ಮ ಮುಂದೆ ತಿಳಿಸಿಕೊಡ್ತೀನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡಿ ವೀಕ್ಷಕರೇ. ಕಾರ್ತಿಕ್ ಮಹೇಶ್ ಅವರು ಯಾರಿಗೂ ಬೇಡವಾಗಿದ್ದಾರೆ. ಅವರ ಬೆನ್ನಿಗೆ ಪೆಟ್ಟಾಗಿದೆ. ಹಾಗಾಗಿ ಅವರನ್ನ ತಮ್ಮ ತಂಡಕ್ಕೆ ಸೇರಿಸಿಕೊಳ್ಳಲು ಸ್ವತಃ ಸಂಗೀತ ಶೃಂಗೇರಿ ಕೂಡ ಸಿದ್ಧರಿಲ್ಲ. ಅತ್ತ ತನಿಷಾ ಕುಪ್ಪಂಡ ಕೂಡ ಕಾರ್ತಿಕ್ ಅವರನ್ನ ಆಯ್ಕೆ ಮಾಡಿಕೊಂಡಿಲ್ಲ. ಈ ಪರಿಸ್ಥಿತಿ ಕಂಡು ತುಕಾಲಿ ಸಂತೋಷ್ ಮರುಕ ವ್ಯಕ್ತಪಡಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಕಾರ್ತಿಕ್ ಮಹೇಶ್ ಅವರು ಓಡುವ ಕುದುರೆ ಆಗಿದ್ದಾರೆ. ಹಾಗಾಗಿ ಅವರಿಗೆ ಒಳ್ಳೆಯ ಬೇಡಿಕೆ ಇತ್ತು. ಎರಡು ತಂಡಗಳಾಗಿ ಟಾಸ್ಕ್ ಆಡುವಾಗ ಪ್ರತಿಯೊಬ್ಬರು ಕೂಡ ತಮ್ಮ ತಂಡದಲ್ಲಿ ಕಾರ್ತಿಕ್ ಇರಬೇಕು ಎಂದು ಬಯಸುತ್ತಿದ್ದರು. ಆದರೆ ಈಗ ಅದೇ ಕಾರ್ತಿಕ್ ಅವರು ಯಾರಿಗೂ ಬೇಡವಾಗಿದ್ದಾರೆ. ಅವರ ಬೆನ್ನಿಗೆ ಪೆಟ್ಟಾಗಿದೆ. ಹಾಗಾಗಿ ಅವರನ್ನ ತಮ್ಮ ತಂಡಕ್ಕೆ ಸೇರಿಸಿಕೊಳ್ಳಲು ಸ್ವತಃ ಸಂಗೀತ ಶೃಂಗೇರಿ ಕೂಡ ಸಿದ್ಧರಿಲ್ಲ. ಅತ್ತ ತನಿಷಾ ಕುಪ್ಪಂಡ ಕೂಡ ಕಾರ್ತಿಕ್ ಅವರನ್ನ ಆಯ್ಕೆ ಮಾಡಿಕೊಂಡಿಲ್ಲ. ಈಗ ಕಾರ್ತಿಕ್ಗೆ ಎದುರಾಗಿರುವ ಪರಿಸ್ಥಿತಿ ಕಂಡು ತುಕಾಲಿ ಸಂತೋಷ್ ಮರುಕವನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು ಅವನನ್ನ ಹತ್ತು ರೂಪಾಯಿಗೂ ಕೇಳಲಿಲ್ಲ. ಅವನಿಗೆ ಓಡೋಕೆ ಆಗಲ್ಲ ಅಂತ ಗೊತ್ತಾದ ತಕ್ಷಣ ಅವನನ್ನ ಬಿಟ್ಟೇ ಬಿಟ್ಟರು ಎಂದು ತುಕಾಲಿ ಹೇಳಿದ್ದಾರೆ. ಈ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಅಷ್ಟು ಒಂದು ಬಿಗ್ ಬಾಸ್ ಶೋ ಮೊದಲಿಂದಲೂ ಕೂಡ ಪ್ರೀತಿ, ಪ್ರೇಮ, ಒಂದು ವಾತ್ಸಲ್ಯ, ಸ್ನೇಹ, ಹತ್ತಿರದಿಂದ ಕ್ಲೋಸ್ ಆಗಿದ್ದಂತಹ ಸಂಗೀತ ಹಾಗೂ ಕಾರ್ತಿಕ್ ನಡುವೆ ಕೆಲವೊಂದಿಷ್ಟು ಭಿನ್ನಾಭಿಪ್ರಾಯಗಳು ಒಂದು ಅವರಿಗೆ ಗಲಾಟೆ ಹಾಗೆ ಗಲಾಟೆಯನ್ನು ಮಾಡಿಕೊಂಡಿದ್ರು. ಆದರೂ ಕೂಡ ಇವತ್ತು ಕಾರ್ತಿಕ್ ಬೆನ್ನು ಮೂಳೆಯನ್ನು ಬೆನ್ನಿಗೆ ಏಟಾಗಿದೆ ಅಂತ ಗೊತ್ತಾದರೂ ಕೂಡ ಸಂಗೀತ ಅವರನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳಲಿಲ್ಲ, ಅವರಿಗೆ ಅವಮಾನಿಸಿದ್ದಾರೆ ಎಂಬುದು ನಿಜಕ್ಕೂ ಅಭಿಮಾನಿಗಳು ಹೇಳ್ತಾ ಇದ್ದಾರೆ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.